ಸ್ನೇಹಿತರೆ ನಮಸ್ಕಾರ, ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ದಿವಸ ನಾವು ಬಟಾಟಿ bonda ಮತ್ತು ಸಾಂಬಾರು ಯಾವ ರೀತಿ ಮಾಡುವುದನ್ನು ತೋರಿಸ್ಕೊಡ್ತೀನಿ ಇವತ್ತು ಪ ನಾನು. ಆದ್ದರಿಂದ ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿವಸ ವಿಶೇಷ ಅಂದ್ರೆ ಬಟಾಟಿ bonda ಮತ್ತು ಸಾಂಬಾರು ಮಾಡುವ ವಿಧಾನವನ್ನು ಹೇಳ್ತೀನಿ, ಬನ್ನಿ ನೋಡೋಣ. ಸ್ನೇಹಿತರೆ, ಈಗ ಬಟಾಟಿ bonda ಮಾಡಿಸಲಾಗಿ ಆಲೂಗಡ್ಡೆ ತೊಳೆದು ಅದೊಂದು ನಾಲ್ಕು ಆಲೂಗಡ್ಡೆ ಚಲೋತಂಗೆ ತೊಳೆದು ಕುಕ್ಕರ್ದಲ್ಲಿ ಬೇಯಿಸಿ ಮೇಲೆ ಸಿಪ್ಪಿ ತೆಗೆದು ಈ ರೀತಿ ಸಣ್ಣಾಗಿ ಮಾಡ್ಕೊಂಡು ಇಟ್ಕೊಂಡೀನಿ. ಸ್ನೇಹಿತರೆ, ಈಗ ಕಡಾಯಿ ಕಾಯಕಿಟ್ಟಿನಿ. ಸೊ ಎಣ್ಣೆ ಹಾಕ್ತಿ ಹಾಕೋತೀನಿ ರೀ, ಒಂದು ಮೂರು ನಾಲ್ಕು ಸ್ಪೂನ್ ಹಾಕೀನಿ ರೀ. ಎಣ್ಣೆ ಕಾತಿ ಸಾಸಿವೆ ಹಾಕಾಕತ್ತೀನಿ ರೀ. ಮತ್ತು ಸ್ವಲ್ಪ ಸಣ್ಣ ಮಾಡ್ಕೋತೀನಿ ಉರಿ ಇಲ್ಲ ಹೊತ್ತವ. ಜೀರಿಗೆ ಹಾಕಿ ನೋಡಿರಿ, ಜೀರಿಗೆ ಒಂದು ಸ್ಪೂನ್ ಹಾಕೀನಿ ರೀ. ಕರಿಬೇವು ಸೊಪ್ಪು, ಆಮೇಲೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಸ್ವಲ್ಪ, ಆಮೇಲೆ ಸ್ವಲ್ಪ ಅಲ್ಲ ಹಸಿ ಅಲ್ಲ ಸಣ್ಣಗೆ ಹೆಚ್ಚಿಟ್ಟಿನಿ, ಅದನ್ನು ಹಾಕ್ತೀನಿ ರೀ. ಸ್ವಲ್ಪ ಕೈ ಆಡಿಸ್ತೀನಿ ರೀ ಮ್ಯಾಲೆ ಇದನ್ನು. ಈಗ ನೋಡಿರಿ, ಸ್ವಲ್ಪ ಉದ್ದಿನ ಬೇಳೆ ಕಡ್ಲೆಬೇಳೆ ಹಾಕ್ತೀನಿ ರೀ. ಉದ್ದಿನ ಬೇಳೆ ಕಡ್ಲೆಬೇಳೆ ಇದಕ್ಕೆ ಬಟಾಟೆ ಪಲ್ಯಕ್ಕೂ ಬೇಕು, ಮತ್ತು ಇದಕ್ಕೆ ಯಾವಾಗಲೂ ಉದ್ದಿನ ಬೇಳೆ ಕಡ್ಲೆಬೇಳೆ ಉಪಯೋಗ ಮಾಡ್ಬೇಕು ರೀ ಒಗ್ಗರಣೆಗೆ, ಟೇಸ್ಟ್ ಬರ್ತದೆ ರೀ. ಆಮೇಲೆ ಅದು ಚಲೋ ರೀ ಒಗ್ಗರಣೆ ಮ್ಯಾ ಹಾಕೋದಕ್ಕೆ. ನೋಡಿರಿ ಹಿಂಗೆ ಹಾಕ್ತೀನಿ. ಈಗ ಸ್ವಲ್ಪ ಕೆಂಪಾಗೋಣಕ್ಕೆ ಏನು ಮಾಡ್ತೀನಿ ರೀ ನೋಡಿ, ಇಲ್ಲಿ ನೋಡಿರಿ ಸ್ವಲ್ಪ ಸ್ಟೋವ್ ಸಣ್ಣ ಇಟ್ಟೀನಿ ರೀ, ಹೊತ್ತಬಾರ್ದಂತ. ಹಾಂ, ಅರ್ಶಿನ ಪುಡಿ, ಆಮೇಲೆ ಈಗ ಬಟಾಟೆ ಬಟಾಟೆ ಹಾಕ್ತೀನಿ ರೀ. ನೋಡಿರಿ ಸ್ನೇಹಿತರೆ, ಈಗ ಸ್ವಲ್ಪ ಒಡೆದು ಹಾಕಿನಿ, ಸಣ್ಣ ಆಗ್ಬೇಕು ಅಂದ್ರೆ ಇದು ಉಂಡೆ ಆಗ್ಬೇಕಲ್ರಿ ಒಂದೊಂದು, ಅದಕ್ಕೆ ಸಣ್ಣ ಆಗ್ಬೇಕು. ಸ್ವಲ್ಪ ರುಚಿಗೆ ತಕ್ಕ ಉಪ್ಪು ಹಾಕ್ಬೇಕ್ರಿ, ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ರುಚಿಗೆ ತಕ್ಕ ಉಪ್ಪು ಹಾಕೀನಿ ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ನೋಡಿರಿ, ಕೊತ್ತಂಬರಿ ಸೊಪ್ಪು ಸೊಪ್ಪು ಹಾಕೀನಿ ರೀ. ಸ್ವಲ್ಪ ಕೈ ಆಡಿಸ್ತೀನಿ ಎಲ್ಲ, ಒಲೆ ಸಣ್ಣ ಇಟ್ಟೀನಿ. ಈ ರೀತಿ ಸಣ್ಣ ಆಗ್ಬೇಕ್ರಿ ಅದು. ಎಷ್ಟು ಸಣ್ಣ ಆಕತಿ ಅಷ್ಟು ಉಂಡೆ ಚಲೋ ಆಕ್ಕಾವ್ರಿ. ಅದು ಪೀಸ್ ಪೀಸ್ ಉಳ್ದು ಅಂದ್ರೆ ಉಂಡೆ ಕಟ್ಟೋಕ್ಕಾಗಲ್ಲ. ಅವು ಎಷ್ಟು ಉಂಡೆ ಚಲೋ ಆಕ್ಕಾವು ಅಷ್ಟು bonda ಚಂದ ಬರ್ತಾವ್ರಿ. ನೋಡಿರಿ ಈಗೆಲ್ಲ ಚೆನ್ನಾಗಿ ಇದಾಗೈತಿ. ಈಗ ಇದನ್ನೇನು ಮಾಡ್ತೀವಿ, ಸ್ವಲ್ಪ ಅಜ್ವಾನ್ ಹಾಕ್ತೀನಿ ರೀ. ಕೈಲಿ ತಿಕ್ಕಿಟ್ಟಿನಿ, ಸ್ವಲ್ಪ ಅಜ್ವಾನ್ ಹಾಕ್ತೀನಿ ರೀ. ನೋಡಿರಿ, ಅಜ್ವಾನ, ಜೀರಿಗೆ, ಇದು ಏನೋ ಹಸಿ ಅಲ್ಲ, ಉದ್ದಿನ ಬೇಳೆ, ಕಡ್ಲಿ ಬೇಳೆ ಎಲ್ಲ ಹಾಕೀನಿ ರೀ. ಇದನ್ನು ಬಾಜು ಇಟ್ಟು ಏನು ಮಾಡ್ತೇನೆ ರೀ, ಈಗ ಸಾಂಬಾರು ಮಾಡ್ಕೋತೀನಿ ರೀ. ಬಟಾಟೆ bonda ಇದಕ್ಕೆ bondaಕ್ಕೆ ಸಾಂಬಾರು ಮಾಡ್ಕೋತೀನಿ ರೀ. ಈ ವಿಡಿಯೋ ನೀವು ಸ್ಕಿಪ್ ಮಾಡ್ಲಾರ್ದ ಪೂರ್ತಿ ನೋಡಿರಿ, ಅಂದ್ರೆ ಗೊತ್ತಾಕತ್ರಿ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು. ನೀವು ಮಾಡಿರಿ ಮನೆ ಒಳಗೆ ಮಾಡಿ ಕಮೆಂಟ್ ಮಾಡಿರಿ, ಹೆಂಗಾಗೈತೆ ಅನ್ನೋದು ನನಗೆ ತಿಳಿಸ್ರಿ.
ನೋಡಿರಿ ಸ್ನೇಹಿತರೆ, ಈಗ ಬಟಾಟಿ ಪಲ್ಯ ಮಾಡಿ ಬಾಜಿ ಮಾಡಿ ಇಟ್ಟಿದ್ದೀನಿ. ಅದು ಆರುತನ ಏನು ಮಾಡ್ತೇನೆ ರೀ, ಈಗ ಸಾಂಬಾರು ಮಾಡ್ತೀನಿ. ಬೋಂಡಾಗೆ ಸಾಂಬಾರು ಒಂದು ಬೇಕಾಗ್ತದೆ. ಸ್ವಲ್ಪ ಎಣ್ಣೆ ಹಾಕಿ ನೋಡಿರಿ, ಒಂದು ಎರಡು ಸ್ಪೂನ. ಈಗ ಎಣ್ಣೆ ಕಾಯಕತ್ತಾನ ಏನು ಮಾಡ್ತೀನಿ ರೀ, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತೀನಿ ರೀ. ನೋಡಿ ಸ್ನೇಹಿತರೆ, ಈಗ ಎಣ್ಣೆ ಕಾದತಿ, ಚಟ್ಪಟ್ ಅನ್ನಕತ್ರಿ. ಸ್ವಲ್ಪ ಈಗ ಸಾಸಿವೆ ಹಾಕಿನಿ, ಒಲಿ ಸಣ್ಣ ಮಾಡ್ಕೋತೀನಿ ನೋಡಿರಿ. ಜೀರಿಗೆ ಹಾಕ್ತೀನಿ. ಈಗ ಜೀರಿಗೆ ಒಂದು ಸ್ಪೂನ್ ಹಾಕೀನಿ ರೀ. ಆಮೇಲೆ ಏನೈತಿ, ಬೆಳ್ಳುಳ್ಳಿ ಹಾಕ್ತೀನಿ ರೀ. ಬೆಳ್ಳುಳ್ಳಿ ಸಣ್ಣಗೆ ಕುಟ್ಟಿಟ್ಟಿನಿ ರೀ, ಅದನ್ನು ಪೇಸ್ಟ್ ಇದು ಮಾಡಿ ಆ ಬೆಳ್ಳುಳ್ಳಿ ಹಾಕೋತೀನಿ ರೀ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೀನಿ ರೀ ಅದಕ್ಕೆ, ಕರಿಬೇವು ಸೊಪ್ಪು. ಆಮೇಲೆ ನೋಡಿ ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ. ಹಿಂಗೆ ಹಾಕೀನಿ ನೋಡಿರಿ. ಈಗ ಏನು ಮಾಡ್ತೀನಿ, ಸ್ವಲ್ಪ ಟೊಮೆಟೊ ಸಣ್ಣಗೆ ಹೆಚ್ಚಿಟ್ಟಿನಿ ರೀ. ಏನು ರೀ, ಈ ಸಾಂಬಾರ್ಗೆ ಹೋಗಿ ಟೊಮೆಟೊ ಹುಳಿ ಇದ್ರೆ ಟೇಸ್ಟ್ ಬರೋದು ರೀ. ಅದಕ್ಕೆ ಸಣ್ಣಗೆ ಹೆಚ್ಚಿಟ್ಟಿನಿ ರೀ. ಸ್ವಲ್ಪ ಇದೆಲ್ಲ ಪೇ ಇದು ಆಗ್ಬೇಕು ರೀ, ಸ್ವಲ್ಪ ಹಾಕ್ಕೋತೀನಿ ನೋಡಿರಿ. ಚೆನ್ನಾಗಿ ಫ್ರೈ ಆಗ್ಬೇಕು ರೀ, ಟೊಮೆಟೊ ಬಿಡಬೇಕು. ನೋಡಿರಿ ಯಾವ ರೀತಿ ಘಮ ಘಮ ವಾಸನೆ ಬರಾಕೈತಿ ನೋಡಿರಿ ಬೆಳ್ಳುಳ್ಳಿ ಇದು. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ. ಸೊ ಒಂದು ಈಟ ಅರ್ಶಿನ ಪುಡಿ ಹಾಕಿ ಸ್ವಲ್ಪ ಕೈ ಆಡಿಸ್ಕೊತೀನಿ ರೀ. ಸ್ವಲ್ಪ ಖಾರ, ನಾವು ಎಷ್ಟು ಬೇಕಷ್ಟು ಖಾರ ಹಾಕೋದು. ಸ್ವಲ್ಪ ಮಸಾಲೆ ಖಾರ ಇರ್ತದೆ ನಮ್ಮ ರೆಡಿ ರೆಡಿಮೇಡ್ ಇರ್ತದೆ ರೀ, ನಾವು ಮನೆಯೊಳಗೆ ಮಾಡಿರ್ತೀವಿ ರೀ. ಆ ಮಸಾಲೆ ಖಾರ ಹಾಕೋತೀನಿ ರೀ. ಇಲ್ಲ ನೀವು ಮಸಾಲೆ ಖಾರಲಿಕ್ಕೆ ನೀವು ಚಿಲ್ಲಿ ಪೌಡ್ರ್ ಉಪಯೋಗ ಮಾಡಿದ್ರೆ ನೀವು ಗರಂ ಮಸಾಲ ಪೌಡ್ರ್ ಗಿಡ್ರ್ ಉಪಯೋಗ ಮಾಡ್ಬೋದು ರೀ. ಯಾಕೆ ನಮ್ಮಲ್ಲಿ ರೆಡಿಮೇಡ್ ಇರ್ತೈತೆ ರೀ, ನಮ್ಮಲ್ಲಿ ಹೆಚ್ಚಾಗಿ ಹಿಂಗೆ ಮಾಡಿಟ್ಟಿರ್ತೀವಿ ರೀ. ಈಗ ನೋಡಿ ಸ್ವಲ್ಪ ಬೆಲ್ಲ ಹಾಕ್ತೀನಿ ರೀ ಅದಕ್ಕೆ. ಅಂದ್ರೆ ಹುಳಿ ಹುಣಸೆ ಹಣ್ಣು ಇದು ಹಾಕಿರ್ಲ, ನಾವು ಟೊಮೆಟೊ ಹಾಕಿದಕ್ಕೆ ಸ್ವಲ್ಪ ಬೆಲ್ಲ ಹಾಕೋತೀನಿ ರೀ. ನೋಡಿ ಎಲ್ಲ ಈಗ ಇದಾಕೈತ್ರಿ. ಅದು ಸಣ್ಣ ಒಲಿ ಒಲಿ ಸಣ್ಣ ಇಟ್ಟೀನಿ ರೀ. ಸ್ವಲ್ಪ ಅದು ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ ರೀ ಅದಕ್ಕೆ ಒಂದಿಟ. ಗರಂ ಮಸಾಲ ಪ್ಯಾಟರ್ನ್ ತಂದಿದ್ದು ಗರಂ ಮಸಾಲ ಅದ ರೀ ಇದು, ಅದನ್ನ ಹಾಕೋತೀನಿ ರೀ. ಸ್ನೇಹಿತರೆ, ಹೆಸರು ಬೇಳೆ ನಾ ಏನು ಮಾಡಿ ಕುಕ್ಕರ್ಗೆ ಹಚ್ಕೊಂಡ್ರಿ. ಸ್ವಲ್ಪ ಅರಿಶಿನ ಪುಡಿ ಜೀರಿಗೆ ಹಾಕಿ ಹೆಸರು ಬೇಳೆ ಹಣ್ಣು ಹಾಕಿ ಕುತ್ಕೊ ಇದಾಗಂಗೆ ಕುಕ್ಕರ್ಗೆ ಹಚ್ಚಿಟ್ಟಿನಿ ರೀ. ಆ ಬೇಳೆಯನ್ನು ಇದಕ್ಕೆ ಉಪಯೋಗ ಮಾಡ್ತೀನಿ ರೀ ಈಗ. ಹಾಂ ನೋಡ್ರಿ, ಈಗ ಸ್ವಲ್ಪ ನೀರು ಹಾಕಿ ಗಳಬಳಿಸಿ ತೆಗಿತೀನಿ ರೀ. ಬ್ಯಾಳಿ ಹತ್ತೈತಲ್ಲ. ಹಾಂ, ನಾವು ಇದನ್ನು ಎಷ್ಟು ಬೇಕಾದ್ರೆ ಗಟ್ಟಿ ತೆಳು ತಿಳು ನಮ್ಗೆ ಹೆಂಗೆ ಬೇಕು ನಾವು ಮಾಡ್ಕೋಬೋದು ರೀ. ನೋಡಿ ಸ್ನೇಹಿತರೆ, ಈಗ ಸ್ವಲ್ಪ ರುಚಿಗೆ ತಕ್ಕಟ್ಟು ಉಪ್ಪು ಹಾಕೋತೀನಿ ರೀ. ಮತ್ತು ಕಡಿಮೆ ಬಿದ್ರೆ ಮತ್ತೆ ನೋಡ್ಕೊಂಡು ಹಾಕೋಬೋದು ರೀ. ಟೇಸ್ಟ್ ನೋಡ್ಕೊಂಡು ಯಾವ್ದು ಉಪ್ಪು ಹೆಚ್ಚಾದ್ರೆ ಕಡಿಮೆ ಮಾಡಕ್ಕೆ ಬರಂಗಿಲ್ಲ, ಕಡಿಮೆ ಇದ್ರೆ ಹೆಚ್ಚು ಮಾಡ್ಕೋಬೋದು ರೀ. ನೋಡಿ ಕೊತ್ತಂಬರಿ ಸಣ್ಣಗೆ ಹೆಚ್ಚಿಟ್ಟಿನಿ ರೀ, ಕೊತ್ತಂಬರಿ ಸೊಪ್ಪು ಹಾಕೋತೀನಿ ನೋಡಿರಿ. ಹಾಂ ನೋಡಿರಿ, ಈಗ bonda ಸಾಂಬಾರು, bonda ಜೊತೆ ಸಾಂಬಾರು ರೆಡಿ ಆಯಿತು. ಸ್ವಲ್ಪ ಕುದಿಬೇಕು ರೀ. ಕುದಿವರೆಗೆ ಒಂದು ಐದು ನಿಮಿಷ ಬಿಡ್ತೀನಿ ರೀ ಅದನ್ನು. ನೋಡಿರಿ ಸ್ನೇಹಿತರೆ, ಸಾಂಬಾರು ರೆಡಿ ಆಯಿತು. bonda ಜೊತೆಗೆ ಕಾಂಬಿನೇಷನ, bonda ಜೊತೆ ಸಾಂಬಾರು ಇದ್ರನ bonda ಟೇಸ್ಟ್ ಬರ್ತದೆ ರೀ. ಈಗ ಅದನ್ನು ತೆಗೆದು ಬಜಿಗೆ ಬದಿಗೆ ಇಡ್ತೀನಿ ನೋಡಿರಿ. ಕಳಕ್ ಕಳಕ್ ಕುದಿಯಾಕತ್ತೈತಿ ರೀ, ಸ್ಮೆಲ್ ಬರಾಕತ್ತೈತಿ ಏನು ರೀ.
ನೋಡಿರಿ ಸ್ನೇಹಿತರೆ, ಈ ರೀ ಬಟಾಟಿ ಬಾ ಬಾಜಿ ಮಾಡಿದ್ನಲ್ಲ, ಈ ರೀತಿ ಎಲ್ಲ ಗಂಟು ಒಡೆಯೋದು, ಅದು ಸಣ್ಣ ಆಗ್ಬೇಕು. ಈ ರೀತಿ ನಾವು ಕ ಕಲ್ಸ್ಕೋಬೇಕ್ರಿ ಎಲ್ಲ. ಏನು ಒಂದೊಂದು ಗಂಟಿದ್ರು ಏನಾಗಂಗಿಲ್ಲ, ಆದ್ರೆ ಗಂಟು ಭಾಳ ಇರಬಾರ್ದು ರೀ. ನೋಡಿರಿ ಈ ರೀತಿ ನೈಸ್ ಆಗ್ಯದ ರೀ, ಹೂರ್ಣಗತ್ಲೆ ರೀ. ಈಗ ಏನು ಮಾಡ್ತೀನಿ, ಇದನ್ನು ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಉಂಡೆ ಮಾಡ್ಕೋಬೇಕು ರೀ. ದೊಡ್ಡ ಅಂದ್ರೆ ದೊಡ್ಡ, ಸಣ್ಣ ಅಂದ್ರೆ ಸಣ್ಣ. ನೋಡಿರಿ ಈ ರೀತಿ ಉಂಡೆ ಮಾಡಿಟ್ಟು ಈ ರೀತಿ ಎಲ್ಲ ಉಂಡೆ ಮಾಡ್ತೇನೆ ರೀ. ಈಗ ಅಷ್ಟು ಎಷ್ಟು ಬಟಾಟೆ ಅದಾವೆ ಅಟ್ಟೆಲ್ಲ ಉಂಡೆ ಮಾಡ್ಕೋತೀನಿ ರೀ. ಗೋಲಾಗಿ ನಾವು ಸೈಜ್ ಅಷ್ಟು ನಿಮಗೆ ದೊಡ್ಡ ಬೇಕು ದೊಡ್ಡದು ಮಾಡ್ಬೋದು. ಇನ್ನು ಲಿಂಬೆಹಣ್ಣು ದೊಡ್ಡ ಲಿಂಬೆಹಣ್ಣು ಸೈಜ್ ಮಾಡೀನಿ ಈಗ. ಇನ್ನೂ ಬೇಕಾದ್ರೆ ದೊಡ್ಡ ಮಾಡ್ಕೋಬೋದು, ಇನ್ನೂ ಬೇಕಾದ್ರೆ ಸಣ್ಣನೂ ಮಾಡ್ಬೋದು. ಸ್ನೇಹಿತರೆ, ಬಟಾಟಿ bonda ಸಲುವಾಗಿ ಈ ರೀತಿ ನಾವು ಬಟಾಟಿ ಬಾಜಿಯನ್ನು, ಆಲೂಗಡ್ಡೆ ಬಾಜಿಯನ್ನು ಈ ರೀತಿ ರೌಂಡ್ ರೌಂಡ್ ಮಾಡೀನಿ ರೀ. ಒಂದು ನಾಲ್ಕು ಬಟಾಟಿ ಒಳಗೆ ಒಂಬತ್ತು ಉಂಡೆ ಆಗ್ಯಾವ ನೋಡ್ರಿ. ಈಗ ನೀವು ಹೆಚ್ಚಿಗೆ ಬೇಕಾದ್ರೆ ಹೆಚ್ಚಿಗೆ ಬಟಾಟಿ ಹಾಕೋಬೋದು, ಹೆಚ್ಚಿಗೆ ಮಾಡ್ಕೋಬೋದು. ನಾವು ಎಷ್ಟು ಬೇಕೋ ಅಷ್ಟು ಜನ ಇದೀವಿ ಅಷ್ಟು ನಾವು ಮಾಡ್ಕೊಂಡಿದ್ದೀವಿ ಈಗ ಸಣ್ಣ ಪ್ರಮಾಣದಾಗ. ನೀವು ದೊಡ್ಡ ಪ್ರಮಾಣದಾಗೂ ಮಾಡ್ಬೋದು ರೀ. ಇದೇ ರೀತಿಯಾಗಿ ಒಂದು ಬೌಲ್ ಕಡಲೆ ಹಿಟ್ಟು ಅಂದ್ರೆ ಬೇಸನ್ ಅಂತಾರೆ ರೀ, ತೊಗೊಂಡಿರಿ. ಇದಕ್ಕೆ ಸ್ವಲ್ಪ ಒಂದು ಐದು ಗ್ರಾಮ್ ಅಷ್ಟು ಅಕ್ಕಿ ಹಿಟ್ಟು ರೀ, ಅಕ್ಕಿ ಹಿಟ್ಟು ಹಾಕೀನಿ ರೀ. ಸ್ವಲ್ಪ ಏನು ಮಾಡ್ತೀನಿ ರೀ, ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ ರೀ. ಸ್ವಲ್ಪ ಹೌದಲ್ವ, ಈಗ ಪಲ್ಯದ ಹಾಕೀನಿ. ಸ್ವಲ್ಪ ಅಜ್ವಾನ ಇದ್ರಾಗ ಹಾಕೀನಿ, ಇದಕ್ಕೂ ಸ್ವಲ್ಪ ಅಜ್ವಾನ ಹಾಕ್ತೀನಿ ರೀ. ಸ್ವಲ್ಪ ಉಪ್ಪು ಅದ್ರಾಗ ಹಾಕಿರ್ತೀನಿ ರೀ, ಇದಕ್ಕೆ ಭಾಳ ಹಾಕಂಗಿಲ್ಲ ರೀ. ನೋಡಿ ಸ್ವಲ್ಪ ಹಾಕೋದು ಉಪ್ಪು ರೀ. ಇದನ್ನೆಲ್ಲ ಹಾಕಿ ಕಾಡ್ಸೋದು ರೀ ಹಿಂಗೆ ಚೆನ್ನಾಗಿ ಮಿಕ್ಸ್. ಸ್ವಲ್ಪ ಹೌದಲ್ವ ತಿನ್ನು ಸೋಡಾ ನೀವು ಹಾಕ್ಬೋದು, ಬಿಡ್ಬೋದು, ಸ್ಕಿಪ್ ಮಾಡ್ಬೋದು. ಅದೇ ಸ್ವಲ್ಪ ಹಾಕೀನಿ ರೀ, ಭಾಳ ಹಾಕಂಗಿಲ್ಲ ರೀ. ಸ್ವಲ್ಪ ಗರಿ ಗರಿ ಹಾಕೋ ಸಲುವಾಗಿ ಸ್ವಲ್ಪ ಸೋಡಾ ಹಾಕಿನ ಅಂದ್ರೆ ಹಗುರ ಹಾಕಾವ ಅಂತೇಳ್ರಿ. ನೋಡಿ ಎಲ್ಲ ಮಿಕ್ಸ್ ಮಾಡಿ ಈ ರೀತಿ ಗಂಟು ಗಿಂಟು ಆಗಬಾರ್ದು, ಈ ರೀತಿ ಗಂಟು ಹೊಡ್ಕೋಬೇಕ್ರಿ ಎಲ್ಲ. ನೋಡಿ ಸ್ನೇಹಿತರೆ, ಎಲ್ಲ ಮಿಕ್ಸ್ ಮಾಡೀನಿ, ಗಂಟೆಲ್ಲ ಹೊಡ್ಕೊಂಡೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕೋದ್ರಿ. ಇನ್ನೂ ಗಟ್ಟಿ ಆದ್ರೆ ಅಳಕು ಮಾಡ್ಕೋಬೋದು ರೀ, ಅಳಕಾದ್ರೆ ಗಟ್ಟಿ ಮಾಡೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ಅದಕ್ಕೆ ಎಷ್ಟು ಬೇಕೋ ಆ ಪ್ರಕಾರ ನೀರು ಹಾಕೋತ ಹೋಗೋದ್ರಿ. ಈ ರೀತಿ ಕಲ್ಸ್ಕೋತ ಏನು ರೀ, ಈಗ ನಾವು ನೀರು ನೋಡ್ಕೊಂತ ಹಾಕೋತ ಹೋಗೋದ್ರಿ. ಬೇಕು ಎಷ್ಟು ನೀರು ಬೇಕಾಗುತ್ತೆ ಅಷ್ಟಷ್ಟು ಹಾಕೋತ ಹೋಗೋದ್ರಿ. ನೋಡಿ ಸ್ನೇಹಿತರೆ, ಈ ರೀತಿ ಬೋಂಡಾಕ ಕಡಲೆ ಹಿಟ್ಟು ರೆಡಿ ಮಾಡ್ಕೊಂಡೀನಿ. ಈ ಹದದಲ್ಲಿ ಮಾಡೀನಿ ಈಗ ನೋಡಿರಿ, ಭಾಳ ಅಳಕಾಗಬಾರ್ದು, ಈ ರೀತಿ ಆಗ್ಬೇಕು. ಎಷ್ಟು ನಾವು ಗರಗರ ತಿರ್ತು ಅಷ್ಟು ಹದ ಆಕತ್ರಿ, ಅಷ್ಟು ಚಲೋ ಬರ್ತಾ ಬರ್ತಾವ್ರಿ bonda ರೀ. ನೋಡಿರಿ ಈ ರೀತಿ ನೋಡಿರಿ ಹಿಟ್ಟು ಹದ ಆಗ್ಯದ. ಈಗ ನಾ ಏನು ಮಾಡ್ತೀನಿ ಈಗ ಅಂದ್ರೆ ಕರಿತೀನಿ ರೀ. ಈಗ ಒಂದೊಂದು bonda ಕರ್ಕೋತೀನಿ ರೀ, ತೋರಿಸ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಈ ರೀತಿ ಎದ್ದೀನಿ ರೀ. ಈಗ ಇದನ್ನೇನು ಮಾಡೋದು, ಅಮಾತ ಇದ್ರಾಗ ಬಿಟ್ಬಿಡುದು ರೀ. ಹಾಂ, ಅವಾಗ ಎಣ್ಣೆ ಕಡಿಮೆ ಅದಲ್ಲ, ಒಂದೊಂದು ಹಿಟ್ಟು ಕರಿಯೋದು ಚಲೋ ಆಕತ್ರಿ. ಎಣ್ಣೆ ಭಾಳ ಇದ್ರೆ ಎರಡು ಮೂರು ಎರಡು ಮೂರು ಬಿಡಾಕೆ ಬರುತ್ತೆ ರೀ. ಈಗ ಎಣ್ಣೆ ಸ್ವಲ್ಪ ಐತ್ರಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕರೀದ್ರಿ ನೋಡಿರಿ. ಹಾಂ, ಈ ರೀತಿಯಾಗಿ ಒಂದೊಂದು ಕರ್ ಕರಿಬೇಕು ನೋಡಿರಿ. ಯಾಕಂದ್ರೆ ಒಳಗೆ ಬಟಾಟೆ ಬೇಯ್ದಿದ್ದಿರ್ತೈತೆ ರೀ, ಭಾಳ ಬೇಯ್ಬೇಕತ್ತೇನಿಲ್ಲ, ಮ್ಯಾಲೆ ಹಿಟ್ಟು ಅಟ್ಟಕ್ಕೆ ಇದು ಆಗ್ಬೇಕು ರೀ. ಅಲ್ಲಿವರೆಗೆ ಸ್ವಲ್ಪ ಇದು ಮಾಡೋದು ರೀ. ಭಾಳ ಲಘು ಹಾಕವ್ರಿ ಇವು, ಭಾಳ ಈಜಿ ಮೆಥಡ್ ಅದ ರೀ. ಸಡನ್ಲಿ ಆಗಿಂದಾಗ ರೆಡಿ ಮಾಡ್ಕೊಂಡು ತಿನ್ಬೋದು ರೀ ಇದನ್ನು ಬಟಾಟಿ bonda ರೀ.
ಹಾಂ ನೋಡ್ರಿ, ಈಗ ಅದನ್ನು ತೆಗೆದಿನಿ. ಈಗ ಈ ರೀತಿ ಈ ರೀತಿ ಎದ್ದಬೇಕ್ರಿ. ಅದ ಹಿಂಗೆ ತೊಗೋಬೇಕ್ರಿ, ಅಂದ್ರೆ ಮ್ಯಾಲೆ ಹಿಟ್ಟು ಲೇಪನ ಆಗ್ಬೇಕು ಎಲ್ಲ ಕಡೆ ರೀ. ನೋಡ್ರಿ ಈಗ ಬಿಡ್ತೀನಿ ನೋಡ್ರಿ ಮತ್ತೆ. ಹಾಂ ನೋಡಿ ಎಷ್ಟು ಗೋಲ್ ಬಂತು ನೋಡ್ರಿ. ಸ್ವಲ್ಪ ಎಣ್ಣೆ ಕೈ ಕೈ ಇದು ಇರ್ಬೇಕು, ಯಾಕಂದ್ರೆ ಹಿಟ್ಟು ಅಳಕಿರ್ತೈತಿಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಕಾವಿದ್ದಟ್ಟ ಲಘು ಬರ್ತಾವ್ರಿ ಬೇಂದ. ನೋಡ್ರಿ ಸ್ನೇಹಿತರೆ, ಅದು ರೆಡಿ ಆಯ್ತು. ಈಗ ಈಗ ಅದೇ ಪ್ರಕಾರ ಮತ್ತೆ ಈ ರೀತಿ ಕಲ್ಸ್ಕೊತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಇಲ್ಲೇ ಹಿಂಗೆ ಎಬ್ಸಿಬಿಡುದ್ರಿ. ಏನ್ರಿ ಅಲ್ಲಿ ಜೋಲ್ ಬ ಇದು ಬಿಡೋದಿಲ್ಲ ನೋಡ್ರಿ, ಈ ರೀತಿ ಬಿಟ್ಟು ಬಿಡೋದ್ರಿ. ಅಂದ್ರೆ ಅಲ್ಲಿ ಜ ಇದು ಆಗಂಗಿಲ್ಲ, ರೌಂಡಾಗಿ ಬಿಡುತ್ತೀರಿ ಅದು. ನೋಡ್ರಿ ಸ್ನೇಹಿತರೆ, ಈಗ ಇದು ರೆಡಿ ಆತಲ್ಲ. ಈ ರೀತಿ ಎಲ್ಲ bonda ಈ ರೀತಿ ಮಾಡಿ ಮಾಡಿ ಕರಿತೀನಿ ರೀ. ಹಾಂ ನೋಡ್ರಿ ಸ್ನೇಹಿತರೆ, bonda ರೆಡಿ. ಹಾಂ ಈ ರೀತಿ bonda ಏನು ಹೋಟೆಲ್ ಇರ್ತಾರೆ, ಹೋಟೆಲ್ದಾಗ ಹಿಂಗೆ ಮಾಡಿರ್ತಾರೆ ರೀ. ಈಗ ಏನು ಮಾಡೋದ್ರಿ, ಸುಡು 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 ಸಾಂಬಾರು ರೀ, ಇದಕ್ಕೆ ಸರ್ವ್ ಮಾಡೋದ್ರಿ, ಮ್ಯಾಲೆ ಹಾಕೋದ್ರಿ. ಹಾಂ ನೋಡ್ರಿ, ಈ ರೀತಿ ಸಾಂಬಾರು ಹಾಕೋಬೇಕ್ರಿ ಮ್ಯಾಲೆ. ಹಾಂ ನಮಗೆ ಎಷ್ಟು ಬೇಕಾಷ್ಟು ಸಾಂಬಾರು ಹಾಕೊಂಡು ತಿನ್ಬೇಕ್ರಿ. ಇದು ಭಾರಿ ಟೇಸ್ಟ್ ರೀ. ಸುಡು ಸುಡು ಸಾಂಬಾರ bonda ಏನು ಬಟಾಟಿ bonda ತಿಂದ್ರೆ ಹೇಳ್ತೀನಿ ರೀ. ಏನು ರೀ ಈಗ ನೋಡಿರಿ, ಸ್ವಲ್ಪ ಉಳ್ಳಾಗಡ್ಡಿ ಮಗ್ಗಲು ಸ್ವಲ್ಪ ಉಳ್ಳಾಗಡ್ಡಿ ಹಚ್ತೀನಿ ರೀ. ಹಾಂ ಉಳ್ಳಾಗಡ್ಡಿ ತೆಳ್ಳಗಂಗೆ ಹೆಚ್ಚಿಟ್ಟಿನಿ. ಆಮೇಲೆ ಮೆ ಮೆಣ್ಸಿನ್ಕಾಯಿ ಎಣ್ಣೆ ಕರ್ದಿಟ್ಟು ಮೆಣ್ಸಿನ್ಕಾಯಿ ಅದ ನೋಡ್ರಿ. ಹಾಂ ಇವೆಲ್ಲ ಹಾಕೊಂಡು ತಿಂದ್ರೆ ರೀ ಏನು ಟೇಸ್ಟ್ ಬರ್ತೈತೆ ರೀ, ಭಾರಿ ರೀ. ಏನು ರೀ ಈ ರೀತಿ ನಾವು ಮನೆ ಒಳಗೆ ಮಾಡ್ಕೊಂಡು ತಿನ್ಬೋದು ರೀ. ನೋಡಿರಿ. ಹಾಂ ನೋಡಿರಿ ಹೆಂಗಾಗ್ಯದ, ಕಟ್ ಮಾಡಾಕತ್ತೀನಿ. ಹಾಂ ನೋಡಿರಿ, ಹಾಂ ನೋಡಿರಿ ಎಷ್ಟು ಬೆಸ್ಟ್ ಆಗೈತೆ ನೋಡ್ರಿ. ಹಾಂ ಇದನ್ನು ತಿಂದು ನೋಡ್ರಿ, ಭಾರಿ ಆಗೈತೆ ರೀ. ಈ ವಿಡಿಯೋ ಲೈಕ್ ಆಗಿದ್ರೆ, ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಮನೆ ಒಳಗೆ ಮಾಡಿರಿ, ಮಾಡಿ ಟೇಸ್ಟ್ ಮಾಡಿರಿ, ನಮ್ಗೆ ಕಮೆಂಟ್ನಾಗ ತಿಳಿಸ್ರಿ ಅಂತ ಹೇಳ್ತಾ ಈ ಬೋಟ ಬಟಾಟಿ bonda ಸಾಂಬಾರು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ. ಮತ್ತೆ ಮತ್ತೊ ಮತ್ತೊಂದು ಮತ್ತೊಂದು ಅಡುಗೆ ರುಚಿ ಕಾರ್ಯಕ್ರಮಕ್ಕೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.